ತುಮಕೂರಿನಲ್ಲಿ KIADB ಅಪರ ನಿರ್ದೇಶಕ ಮುದ್ದುಕುಮಾರ್ ಮನೆಯ ಮೇಲೂ ಕೂಡ ರೇಡ್ ಮಾಡಲಾಗಿದೆ. ಬೆಂಗಳೂರು ಖನಿಜ ಭವನದ KIADB ಅಪರ ನಿರ್ದೇಶಕರಾಗಿದ್ದಾರೆ ಸಿಟಿ ಮುದ್ದುಕುಮಾರ್. ಮುದ್ದುಕುಮಾರ್ ಮನೆ, ಕಚೇರಿ ಸೇರಿದಂತೆ ಒಟ್ಟಾರೆಯಾಗಿ 7 ಕಡೆಗಳಲ್ಲಿ, ಒಂದು ಕಡೆಯಲ್ಲ 7 ಕಡೆಗಳಲ್ಲಿ ಇವತ್ತು ಲೋಕ ದಾಳಿ ನಡೆಸಿದೆ. ಬೆಂಗಳೂರಿನ ನಾಗರಬಾವಿಯ 2ನೇ ಹಂತದಲ್ಲಿ ಇರುವಂತಹ ವಾಸದ ಮನೆ, ಬೆಂಗಳೂರಿನ ರೇಸ್ ಕೋರ್ಸ್ ರಸ್ತೆಯ ಖನಿಜ ಭವನದಲ್ಲಿ ಇರುವಂತಹ ಇವರ ಕಚೇರಿ, ತುಮಕೂರು ನಗರದ ಬನಶಂಕರಿಯಲ್ಲಿ ಇರುವಂತಹ ಮನೆಯಲ್ಲಿಯೂ ಕೂಡ ಇಲ್ಲೊಂದು ಮನೆ, ನಾಗರಬಾವಿಯಲ್ಲಿ ಒಂದು ಮನೆ, ಜೊತೆಗೆ ಅನಂತರವಾಗಿ ಕಚೇರಿ, ಬನಶಂಕರಿಯಲ್ಲಿ ಇರುವಂತದ್ದು ಅಂದ್ರೆ ತುಮಕೂರು ನಗರದ ಬನಶಂಕರಿಯಲ್ಲಿ ಮತ್ತೊಂದು ಮನೆಯನ್ನು ಹೊಂದಿರುವಂತದ್ದು. ಸೊ ಅಲ್ಲಿಯೂ ಕೂಡ ಶೋಧ ಆಗ್ತಾ ಇದೆ. ಚಿಕ್ಕನಾಯಕನಹಳ್ಳಿಯ ಪಟ್ಟಣದಲ್ಲಿ ಇರುವಂತಹ ಮನೆಯಲ್ಲೂ ನೋಡಿ ಇನ್ನೊಂದು ಮನೆ ಇದು, ಅಲ್ಲೂ ಕೂಡ ಹುಡುಕಾಟವನ್ನು ನಡೆಸಲಾಗ್ತಾ ಇದೆ. ಚಿಕ್ಕನಾಯಕನಹಳ್ಳಿಯ ಶೆಟ್ಟಿಕೆರೆ ಹೋಬಳಿ ರಂಗನಾಥಪುರದ ಫಾರಂ ಹೌಸ್ ಮನೆಗಳಾಯ್ತು, ಈಗ ಮತ್ತೊಂದು ಫಾರಂ ಹೌಸ್. ತುಮಕೂರಿನ ಅಂತರಸನಹಳ್ಳಿ ಕೈಗಾರಿಕಾ ಪ್ರದೇಶದಲ್ಲಿ ಫ್ಯಾಕ್ಟರಿಯನ್ನ ಕೂಡ ಹೊಂದಿರುವಂಥದ್ದು. ಕಚೇರಿ ಆಯ್ತು, ಮನೆಗಳಾಯ್ತು, ಜೊತೆಗೆ ಫಾರಂ ಹೌಸ್ಗಳನ್ನ ಹೊಂದಿರುವಂಥದ್ದು, ಫಾರಂ ಹೌಸ್ ಅನ್ನ ಕೂಡ ಹೊಂದಿರುವಂಥದ್ದು. ಪ್ಲಾಸ್ಟಿಕ್ ಬಾಟಲ್ ತಯಾರಿಕಾ ಘಟಕವನ್ನ ಕೂಡ ಸ್ಥಾಪನೆ ಮಾಡಿದ್ರಂತೆ ಮುದ್ದುಕುಮಾರ್ ಅವರು. ಸೊ ಆ ಒಂದು ಫ್ಯಾಕ್ಟರಿಯ ಮೇಲೆಯೂ ಕೂಡ ದಾಳಿಯನ್ನ ನಡೆಸಲಾಗಿದೆ. ತುಮಕೂರು ಲೋಕಾಯುಕ್ತ SP Lakshmi Ganesh ನೇತೃತ್ವದಲ್ಲಿ ಇವತ್ತು ದಾಳಿಯನ್ನ ನಡೆಸಲಾಗಿದೆ. ಲೋಕಾಯುಕ್ತ DYSP B Umashankar Ramakrishnaiah ತಂಡದಿಂದ ಇವತ್ತು ದಾಳಿ ಮಾಡಲಾಗಿದೆ. 30ಕ್ಕೂ ಹೆಚ್ಚು ಅಧಿಕಾರಿಗಳು, ಸಿಬ್ಬಂದಿಯಿಂದ ಮನೆ, ಕಚೇರಿಗಳು, ಫಾರಂ ಹೌಸ್, ಫ್ಯಾಕ್ಟರಿ ಏನಿದೆ ಎಲ್ಲ ಕಡೆಯಲ್ಲಿಯೂ ಕೂಡ ಅಂದ್ರೆ ಒಟ್ಟಾರೆಯಾಗಿ 7 ಕಡೆಗಳಲ್ಲಿ ಇವತ್ತು ಪರಿಶೀಲನೆ ಆಗ್ತಾ ಇದೆ ಇವರಿಗೆ ಸಂಬಂಧಪಟ್ಟ ಹಾಗೆ. ಇನ್ನು ಬೆಂಗಳೂರಿನ ನಾಗರಬಾವಿಯಲ್ಲಿ ಇರುವಂತಹ ಮನೆಯಲ್ಲಿಯೂ ಕೂಡ ಶೋಧ ಆಗ್ತಾ ಇದೆ. ಇವರೇ ನೋಡ್ತಾ ಇದ್ದೀರಲ್ಲ, ಮುದ್ದುಕುಮಾರ್ ಅಂತ ಹೇಳಿ ನಿರ್ದೇಶಕರಾಗಿರುವಂಥದ್ದು, KIADBಯಲ್ಲಿ ಅಪರ ನಿರ್ದೇಶಕರಾಗಿರುವಂಥದ್ದು. ಇವರ ಮನೆ, ಫಾರಂ ಹೌಸ್, ಫ್ಯಾಕ್ಟರಿ, ಕಚೇರಿ ಒಟ್ಟಾರೆಯಾಗಿ 7 ಕಡೆಗಳಲ್ಲಿ ಇವತ್ತು ಶೋಧ ಆಗ್ತಾ ಇದೆ.